ಹಲೋ ನನ್ನ ಮುದ್ದು ಸ್ನೇಹಿತರೆ, ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ರದ್ದು ಟೀ ಕಾಫಿ ಆಯ್ತಾ ಸ್ನೇಹಿತರೆ? ನಂದು ಟೀ ಇಲ್ಲ, ಕಾಫಿ ಕುಡಿದು ಹಾಗೇನೆ ಒಂದ್ ಕಡೆ ಒಂದ್ ರೌಂಡ್ ಬಂದಿದ್ದೀನಿ ಸ್ನೇಹಿತರೆ. ಹೊಲದ ಹತ್ರ ಬರ್ತಾ ಇದ್ದಾಗ ದಾರಿಯಲ್ಲಿ ಬಸವಣ್ಣನ ಹುಳ ಹೋಗ್ತಾ ಇತ್ತು, ಹಾಗೆ ತುಂಬಾ ಚಂದ ಕಾಣಿಸ್ತಿತ್ತು. ಹಾಗಾಗಿ ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಹಾಗೇನೆ ಪ್ರತಿದಿನ ನನ್ಗೆ ಒಂದ್ ರೌಂಡ್ ಆದ್ರೂನು ಹೊಲ್ದ ಕಡೆ ಬಂದು ಹೋದ್ರೆ ಸಮಾಧಾನ, ಇಲ್ಲ ಅಂದ್ರೆ ಅಷ್ಟೇನೋ ಒಂಥರ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಈ ಒಂದು ಪರಿಸರ ನೋಡ್ಬೇಕು ಅನ್ನಿಸ್ತಾ ಇರುತ್ತೆ, ಎಷ್ಟು ಖುಷಿ. ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರು ಕಾಣಿಸುತ್ತೆ, ಆದ್ರೆ ಏನೋ ಗೊತ್ತಿಲ್ಲ, ಒಂದ್ಸಲ ಬಂದು ಹೋಗ್ಬೇಕು. ಮಳೆ ಹನಿ ಚಿಕ್ಕದಾಗಿ ಬರ್ತಾನೆ ಇತ್ತು ಸ್ನೇಹಿತರೆ, ಆದ್ರೂನು ಆ ಮಳೆಯಲ್ಲೇ ಬಂದಿದೀನಿ, ಒಂದ್ ಟವಲ್ ಹಾಕೊಂಡ್ಬಿಟ್ಟು ಹಾಗೆ ಬಂದಿದ್ದೀನಿ ಸ್ನೇಹಿತರೆ. ಒಂಥರ ಮಳೆಯಲ್ಲೂ ಚಂದ ಅನ್ನಿಸ್ತಾ ಇರುತ್ತೆ, ಚಳಿ ಚಳಿ ಒಂಥರ ಖುಷಿ ಸ್ನೇಹಿತರೆ. ಮಕ್ಳು ಯಾರು ಬರ್ಲಿಲ್ಲ ಇನ್ನ, ಅವರೆಲ್ಲ ಮಲ್ಕೊಂಡಿದ್ರು. ನೋಡಿ ಮಳೆ ನೀರೆಲ್ಲ ನಿಂತ್ಕೊಂಡಿದೆ, ಇನ್ನ ಹನಿ ಬರ್ತಾನೆ ಇದೆ ಸ್ನೇಹಿತರೆ. ನಾನು ಒಬ್ಳೆ ಬಂದಿದ್ದೀನಿ, ಇಲ್ಲ ಅಂದ್ರೆ ಮಕ್ಳೆಲ್ರು ಬರ್ತಾ ಇದ್ರು. ಮಳೆ ಬರ್ತಾ ಇರೋದ್ರಿಂದ ವಾತಾವರಣ ಎಲ್ಲ ಇನ್ನ ಈಗ ಕಾಣಿಸ್ತಾ ಇದೆ. ಈಗಿನ ಸ್ವಲ್ಪ ಇದು ಕಡಿಮೆ ಮಳೆ, ಇನ್ನ ಜೋರ್ ಮಳೆ ಬಂದಿರುವಂತ ವಿಡಿಯೋಗಳೆಲ್ಲ ಇದೆ, ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಮಳೆ ಬರ್ತಾ ಇದ್ರೆ ನೋಡಿ ಮಳೆ ನೀರು ಎಲ್ಲ ಯಾವ ರೀತಿ ನಿಂತಿದಾಗಿದೆ ಸ್ನೇಹಿತರೆ. ಹೊಲಕ್ಕೆಲ್ಲ ತುಂಬಾನೇ ಚೆನ್ನಾಗಿ ಹದ ಆಗಿದೆ ಅಂತಾನೆ ಹೇಳ್ಬೋದು. ನಂತರ ಮಳೆ ಬರ್ತಾ ಇದ್ರೆ ನಮ್ಮೂರ್ ಗುಡ್ಡ ಎಲ್ಲ ಮುಚ್ಕೊಂಡು ಹೋಗಿರೋ ತರ ಕಾಣಿಸುತ್ತೆ ಸ್ನೇಹಿತರೆ ಮಳೆ ಹನಿಗೆ. ಹಾಗೇನೆ ಮಂಜು ಮುಸ್ಕುತ್ತಲ್ವಾ, ಅವಾಗಂತೂ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ ನೋಡೋಕೆ. ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಅದನ್ನ ಸ್ನೇಹಿತರೆ. ಎಷ್ಟು ಚಂದ ಇರುತ್ತೆ ಗೊತ್ತಾ. ಹಾಗೇನೆ ಚಳಿಗಾಲದಲ್ಲಂತೂ ನಮ್ಮೂರಿದೆ ಅಂತಾನೆ ಗೊತ್ತಾಗಲ್ಲ ಸ್ನೇಹಿತರೆ, ಅಷ್ಟು ಫುಲ್ ಎಲ್ಲ ಮುಚ್ಕೊಂಡ್ಬಿಡುತ್ತೆ ಬೆಳಗ್ಗೆ ಟೈಮ್. ಎಷ್ಟು ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಆ ರೀತಿ ವಾತಾವರಣ ಇರುತ್ತೆ ಸ್ನೇಹಿತರೆ, ಒಂಥರ ಚಂದ. ಹಾಗೇನೆ ಕೋಗಿಲೆಯ ಸುಮಧುರವಾದ ಇಂಪಾದ ಧ್ವನಿಯನ್ನ ಕೇಳಿದ್ರ ಸ್ನೇಹಿತರೆ. ಪ್ರತಿದಿನ ಇದನ್ನ ಮಾಡ್ತಿರುತ್ತೆ ಸ್ನೇಹಿತರೆ, ಕೂಗ್ತಾ ಇರುತ್ತೆ. ಆದ್ರೆ ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಸ್ಟಾಪ್ ಮಾಡ್ತಿರುತ್ತೆ. ಆದ್ರೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಗೆ ತೆಕ್ಕೊಂಡಿದ್ದೆ ಸ್ನೇಹಿತರೆ. ನಂತರ ಮಳೆ ಬರ್ತಾ ಇದೆಯಲ್ಲ, ತುಂಬಾ ಚೆನ್ನಾಗಿ ಮೊಗ್ಗಾಗಿದೆ ನಮ್ಮ ಹೂವಿನ ಗಿಡ ಬಂದ್ಬಿಟ್ಟು. ನೋಡಿ ಎಷ್ಟು ಚಂದ ಇದೆ ಅಂದ್ರೆ ಅದನ್ನ ನೋಡ್ತಾನೆ ಇರ್ಬೇಕನ್ಸುತ್ತೆ ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ, ಎಷ್ಟು ಚಂದ ಇದೆ ಅಂತ ಹೇಳಿ. ನಂತರ ಹೊಲ್ ಕಡೆ ಎಲ್ಲ ಹೋಗ್ ಬಂದಿದ್ದಾದ್ಮೇಲೆ ಈ ಮಳೆಗೆ ಹಾಗೇನೆ ಚಳಿಗೆ ಸ್ನೇಹಿತರೆ ಬಿಸಿ ಬಿಸಿಯಾಗಿ ಪಡ್ಡು ತಿಂತಾ ಇದ್ರೆ ಎಷ್ಟು ಖುಷಿಯಾಗಿರುತ್ತಲ್ಲ, ದೋಸೆ ಪಡ್ಡು. ಮಗ ಬಂದ್ಬಿಟ್ಟು, ಚಿಕ್ಕ ಮಗ ಬಂದ್ಬಿಟ್ಟು ನನಗ್ ಪಡ್ಡು ಬೇಕಮ್ಮ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನಿಗೋಸ್ಕರ ಪಡ್ಡು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ದೋಸೆನೂ ಹಾಕ್ತಾ ಇದ್ದೀನಿ, ಯಾರಿಗೆ ಯಾವ್ದು ಇಷ್ಟ ಆಗುತ್ತಲ್ಲ ಅದನ್ನ ತಿನ್ಕೊಳ್ಳಿ ಅಂತ ಹೇಳಿ. ಹಾಗೇನೆ ಒಂದೇ ಇದ್ರಲ್ಲಿ ಮಾಡ್ಕೊಳ್ತಾ ಕುತ್ಕೊಂಡ್ರು ತುಂಬಾ ಟೈಮ್ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅನ್ನುವಂಥದ್ದು ಒಂದಿದು. ನಂತರ ಇನ್ನೊಂದೇನಂದ್ರೆ ಸ್ನೇಹಿತರೆ, ನಮ್ ತಂಗಿ ಮಗ ಇರ್ತಾನೆ, ಹಾಗೇನೆ ತಮ್ಮನ್ ಮಕ್ಳು ಅವ್ರಿಬ್ರು ಬರ್ತಾರೆ, ಎಲ್ರು ಮಕ್ಳು ಬರ್ತಾ ಇರ್ತಾರೆ ಸ್ನೇಹಿತರೆ. ನೀವು ಎಲ್ಲ ವಿಡಿಯೋದಲ್ಲೂ ನೋಡಿರ್ತೀರ ಅವರೆಲ್ಲರೂ ಆಟ ಆಡುವಂಥದ್ದೆಲ್ಲ, ಎಲ್ರು ಬರ್ತಾ ಇರ್ತಾರೆ. ಈಗ ಇಬ್ ಇವ್ರು ಮೂರ್ ಜನಕ್ಕೆ ಅಂತ ಹೇಳ್ಕೊಟ್ಬಿಟ್ಟು ಇನ್ನೊಬ್ರಿಗೆ ಇನ್ನು ಕೊಡ್ದಿಲ್ದಂಗ ಹಾಗೆ ತಿನ್ನೋದಿಕ್ ಆಗಲ್ಲ. ಹಾಗಾಗಿ ಏನೇ ಮಾಡ್ಲಿ ಎಲ್ರಿಗೂ ಹಂಚಿ ತಿನ್ನುವಂಥದ್ದು ಸ್ನೇಹಿತರೆ. ಇವಾಗ್ಲೇ ಅಲ್ಲ, ಮುಂಚೆಯಿಂದನೂ ಅಷ್ಟೇನೇನೆ.
ಅವು ಮಕ್ಳುಗಳೂನು ಅಷ್ಟೇ ತುಂಬಾ ಖುಷಿ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಅತ್ತೆ ಅತ್ತೆ ಅಂತ ಬರ್ತಾ ಇರ್ತಾರೆ ಹಿಂದೆ. ಇನ್ನ ನಮ್ ತಂಗಿ ಮಗ ಸ್ವಲ್ಪ ನನ್ನ ಕಂಡ್ರೆ ಸ್ವಲ್ಪ ಇದು ಮಾಡ್ತಾನೆ ಸ್ನೇಹಿತರೆ, ಭಯ ಅವನಿಗೆ ಎಲ್ಲಿ, ಯಾಕಂದ್ರೆ ಸ್ವಲ್ಪ ಇದು ಮಾಡ್ತಿರ್ತೀನಲ್ಲ ಹಾಗಾಗಿ. ಆದ್ರೂನು ಎಲ್ಲಾ ಮಕ್ಳಿಗೂನು ಒಂದೇ ತರನೇ ಪ್ರೀತಿ ಸ್ನೇಹಿತರೆ. ನಮ್ ಮಕ್ಳು ಅಂತಲ್ಲ, ಬೇರೆ ಮಕ್ಳು ಅಂತಲ್ಲ, ಎಲ್ರು ನಾವ್ ಪ್ರೀತಿಯಿಂದ ಇದ್ದಾಗ ಅವ್ರು ಖಂಡಿತವಾಗ್ಲೂ <laughs> ಪ್ರೀತಿಯಿಂದ ಇರ್ತಾರೆ. ಹಾಗಾಗಿ ದೋಸೆ ನೋಡಿ ಎಷ್ಟು ಚಂದ ಬರ್ತಾ ಇದೆ. ಇನ್ನ ಬಿಸಿ ಬಿಸಿ ಹಾಕೊಡ್ತಾ ಇದ್ದೆ, ಎಲ್ರುನು ತಿಂತಾ ಇದ್ರು. ಹಾಗೇನೆ ಅಮ್ಮ ಬಂದ್ಬಿಟ್ಟು ಚಟ್ನಿ ಎಲ್ಲ ಮಾಡಿದ್ರು ಸ್ನೇಹಿತರೆ. ಬಿಸಿ ಬಿಸಿಯಾಗಿ ತುಂಬಾನೇ ಹೊರಗಡೆ ಹನಿ ಹನಿ ಬರ್ತಾನೆ ಇತ್ತು ಅವತ್ತು, ಮಧ್ಯಾಹ್ನದವರೆಗೂ ಮಳೆ ಬರ್ತಾನೆ ಇತ್ತು ಸ್ನೇಹಿತರೆ. ತುಂಬಾ ಚಂದ ಇತ್ತು. ಹಾಗೇನೆ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ ಅಷ್ಟೇ. ಇಲ್ಲೇನು ಮಾಡಲ್ವಾ, ಬರೀ ಮುದ್ದೆ ಅನ್ನ ಸಾರು ಅಂದ್ರೆ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಎಲ್ಲದೂ ನಮ್ಮಮ್ಮ ಎಲ್ಲಾ ತಿಂಡಿನೂ ಮಾಡ್ಕೊಡ್ಬೇಕು ಮೊಮ್ಮಕ್ಳಿಗೆ. ಅವ್ರಿಗೇನ್ ನಾನ್ ಅಲ್ಲಿ ಏನ್ ಗುಲ್ಬರ್ಗದಲ್ಲಿ ಏನ್ ಅಡಿಗೆ ಇದನ್ ಮಾಡ್ತೀನಿ ಅದಕ್ಕಿಂತ ಇಲ್ಲಿ ಬೇರೆ ನಾವ್ ಏನ್ ಹಳ್ಳಿಯಲ್ಲಿ ಏನ್ ಊಟಗಳು ಅದೆಲ್ಲ ಇರುತ್ತಲ್ವಾ, ಆ ತರದ್ದು ಎಲ್ಲ ಮಾಡ್ತಾರೆ. ದೋಸೆ ಇಡ್ಲಿ ಎಲ್ಲದನ್ನು ನಾನು ಹೆಚ್ಚಿಗೆ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ ಸ್ನೇಹಿತರೆ. ನಂತರ ಇಲ್ಲಿ ನಾವು ಊರಿಗೆ ಹೊರಡ್ತೀವಿ ಅಂತ ಹೇಳಿದ್ವಲ್ವಾ, ಹೋದರನೇ ಊರಿಗೆ ಹೋಗ್ಬೇಕಿತ್ತು. ಹಾಗಾಗಿ ನಮ್ ಚಿಕ್ಕಮ್ಮ ಬಂದ್ಬಿಟ್ಟು ಬೇಳೆ ಹಾಕಿ ಹೋಳಿಗೆ ಮಾಡ್ತಾ ಇದಾರೆ ಸ್ನೇಹಿತರೆ, ಊರಿಗೆ ಹೊರಡ್ತಾರೆ ಅಂತ ಹೇಳಿ. ಆದ್ರೆ ಅದೆಲ್ಲ ಫ್ಲಾಪ್ ಆಯ್ತಂತಾನೆ ಹೇಳ್ಬೋದು. ಊರಿಗೆ ಹೋಗ್ಲಿಲ್ವಾ, ಹೊರಡ್ಲಿಲ್ವಲ್ಲ, ಹಾಗಾಗಿ ಎಲ್ರು ಆ ಹೋಳಿಗೆ ಊಟ ಮಾಡೋದು ಅಂತಾನೆ ಹೇಳ್ಬೋದು. ನಾನು ಹೆಚ್ಚಿಗೆ ಎಲ್ಲ ಇದನ್ನ ವಿಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಅಂತ ಹೇಳಿ. ಆದ್ರೂನು ಹ್ಮ್ ತುಂಬಾ ಜನ ಇಲ್ಲಿ ಅಂತಂದ್ರೆ ನಮ್ಮ ಆ ಕಡೆ ಮನೆಗಿಂತ ಈ ಕಡೆ ಮನೆಗೆ ಹೆಚ್ಚಿಗೆ ಜನಗಳು ಎಲ್ಲ ಸ್ವಲ್ಪ ಬರ್ತಾ ಇರ್ತಾರೆ. ಹಾಗಾಗಿ ಎಲ್ರುನು ಪ್ರೀತಿಯಿಂದ ತಿಂದ್ರು ಸ್ನೇಹಿತರೆ ಹೋಳಿಗೆ ಎಲ್ರಿಗೂ. ಮತ್ತೆ ನಮ್ಮ ಅತ್ತೆ ಮಗ ಬೇರೆ ಬಂದಿದ್ದ, ಚಿಕ್ಕಪ್ಪ ಬಂದಿದ್ರು, ಎಲ್ರು ಊಟ ಮಾಡಿದ್ರು, ಎಲ್ರಿಗೂ ಖುಷಿ ಪಟ್ರಲ್ಲ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂನು ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನಮ್ಮ ಒಬ್ಬರಿಗೆ ಅಂತ ಏನಲ್ಲ, ಎಲ್ರೂನು ಇಷ್ಟಪಟ್ಟು ತಿಂದ್ರಲ್ಲ, ಖುಷಿ ಆಯ್ತು ನೋಡಿ. ಹಾಗೇನೆ ಮಾತಾಡ್ಕೊಳ್ತಾ ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಅಷ್ಟೇನೆ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ನಮ್ ಚಿಕ್ಕಪ್ಪ ಇರೋವರೆಗೂನು ಯಾವಾಗ್ಲೂನು ಶೇಂಗಾ ಬೀಜದ ಹೋಳ್ಗೆನೆ ಮಾಡ್ಬೇಕಿತ್ತು ಸ್ನೇಹಿತರೆ. ಕಾಯಿ ಹೋಳ್ಗೆ ಇಲ್ಲ ಅಂದ್ರೆ ಆ, ಶೇಂಗಾ ಬೀಜದ ಈ ತರ ಇತ್ತು ಸ್ನೇಹಿತರೆ. ಇವಾಗ ಅದೇ ಹೋಳ್ಗೆನೆ ಮಾಡ್ತಿದ್ರು. ಆದ್ರೂ ಎರಡ್ ದಿನ ಮಾಡ್ತೀನಿ ಇನ್ನ ಇರ್ತೀನಿ ಅಂದ್ರಲ್ಲ, ಇವಾಗ ಬೇಳೆ ತಿನ್ನಿ ಮತ್ತೆ ಊರ್ಗ್ ಹೋಗೋ ಅಷ್ಟ್ರಲ್ಲಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ರು. ನಾನ್ ಸಾಕ್ ಬಿಡಮ್ಮ, ಮತ್ತೆ ಯಾಕ್ ಮಾಡ್ತೀಯ, ಅಲ್ಲೂ ಮಾಡುತ್ತಮ್ಮ ಅಂತ ಹೇಳ್ತಾ ಇದ್ದೆ. ಮತ್ತೆ ನೆಕ್ಸ್ಟ್ ಡೇ ಇಲ್ಲಿ ಮೀನ್ ತಗೊಂಡಿದ್ವಿ ಸ್ನೇಹಿತರೆ. ಮೀನ್ ಚೆನ್ನಾಯ್ತು, ಇನ್ನೊಂದ್ ತಿಕ್ತಾ ಇದಾರೆ. ನಾನು ಇದೆರಡನ್ನೇ ವಿಡಿಯೋ ಮಾಡ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ಸಾಂಬಾರನ್ನು ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ಹೆಚ್ಚಿಗೆ ಮೀನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಮೀನ್ ಸಾಂಬಾರ್ ಮಾಡೋದಕ್ಕೆ ಅಂತ ಒಂದ್ ಕಡೆ ಮೀನೆಲ್ಲಾ ಕ್ಲೀನ್ ಮಾಡ್ತಾ ಇದ್ರು. ಹಾಗೇನೆ ಈ ಕಡೆ ಬಂದ್ಬಿಟ್ಟು ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲದನ್ನು ಇದನ್ ಮಾಡ್ಕೊಟ್ಟೆ. ಅಮ್ಮ ಬಂದ್ಬಿಟ್ಟು ಎಲ್ಲ ರುಬ್ಬಿಟ್ಟಿದ್ದಾರೆ ಸ್ನೇಹಿತರೆ. ಹಾಗೇನೆ ಮಗ ಬಂದ್ಬಿಟ್ಟು ಸ್ವಲ್ಪ ಫ್ರೈ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಹಾಗಾಗಿ ನನಗೆ ಫ್ರೈ ಎಲ್ಲ ಮಾಡೋದಕ್ಕೆ ಇದೇ ಫಸ್ಟ್ ಸಲ ಸ್ನೇಹಿತರೆ. ನಾನು ಯಾವತ್ತೂ ಮಾಡಿರ್ಲಿಲ್ಲ ಸ್ನೇಹಿತರೆ. ನನ್ ಏನಾದ್ರೂ ಒಂದ್ ಅಡ್ಗೆ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂನು ಅದನ್ನ ಕೇಳ್ಕೊಂಡಾದ್ರೂ ತಿಳ್ಕೊಂಡಾದ್ರೂನು ಮಾಡ್ತೀನಿ ಸ್ನೇಹಿತರೆ. ಹಾಗೇನಿಲ್ಲ ನನಗ್ ಬರಲ್ಲ ಅಂತ ಯಾವ್ದನ್ನು ನಾನು ಇದು ಮಾಡಲ್ಲ, ಮಾಡ್ತೀನಿ. ಕೇಳ್ಕೊಂಡಾದ್ರೂ ಹೇಗ್ ಮಾಡ್ಬೇಕನ್ನೋ ಮಾಡುವಂತ ಇದು. ಹಾಗಾಗಿ ಮಾಡ್ಕೊಡ್ತೀನಪ್ಪ ಅಂತ ಹೇಳಿ ಮಾಡಿದ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಹಾಗೇನೆ ಏನ್ ಮಿಸ್ಟೇಕ್ ಮಾಡಿದೀನಿ ಅನ್ನೋ ಅಂಥದನ್ನು ನೋಡ್ಕೊಂಡ್ ಬನ್ನಿ. ನೀವೆಲ್ರೂ ಇದಕ್ಕಿನ್ನ ಇನ್ನ ಚೆನ್ನಾಗ್ ಮಾಡ್ಬೋದು ಸ್ನೇಹಿತರೆ. ನಾನ್ ಮೊದಲನೇ ಸಲ ಮಕ್ಳಿಗೋಸ್ಕರ ಮಾಡಿರುವಂತದ್ದು. ಸಾಂಬಾರಂತೂ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಇದಕ್ಕೇನು ಹೆಚ್ಚಿಗೆ ಇದು ಬೇಕಾಗಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ, ಖಾರ, ಸಾಂಬಾರ, ಹುಣಸೆ ಹಣ್ಣು ಮೇಯ್ನು ಸ್ನೇಹಿತರೆ. ಇಷ್ಟೇನೆ ಇದಕ್ಕೆ ಹಾಕುವಂಥದ್ದು. ಮಸಾಲೆ ಎಲ್ಲ ಸ್ವಲ್ಪ ಹಾಕೋಗಿದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಹಾಗೆ ಮಾಡ್ಬೋದು. ಮೀನ್ ಸಾಂಬಾರು ಸೂಪರ್ ಆಗಿರುತ್ತೆ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದು ಬಿಸಿಯಾಗಿದ್ದಂಥದ್ದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ರುಬ್ಕೊಂಡಿರ್ತೀವಲ್ವಾ, ಅದನ್ನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಖಾರದ್ದು ಹಾಗೇನೆ ಸಾಂಬಾರ್ ಪುಡಿದು ರುಬ್ಕೊಂಡಿರ್ತೀವಲ್ವಾ ಅದನ್ನ ಸೇರಿಸಿ ಹುಣಸೆ ಹಣ್ಣಿಂದು ಬೇಕಂದ್ರೆ ನಾವು ಹುಣಸೆ ಹಣ್ಣನ್ನ ಆ ರುಬ್ಬಿಟ್ಟು ಹಾಕೋಬಹುದು, ಇಲ್ಲ ಹುಳಿ ಹಾಗೆ ಹಿಂಡ್ಬೋದು ಸ್ನೇಹಿತರೆ. ಹುಣಸೆ ಹಣ್ಣು ಬಂದ್ಬಿಟ್ಟು ಸ್ವಲ್ಪ ಹುಳಿ ಮುಂದಾಗಿರ್ಬೇಕು. ಹಾಗಾಗಿ ಯಾವತ್ತೂ ನಾವು ರುಬ್ಬೇನೆ ಮಾಡುವಂಥದ್ದು. ನೋಡಿ, ನೀರನ್ನು ಹೆಚ್ಚಿಗೆನೆ ಹಾಕಲ್ಲ ಸ್ನೇಹಿತರೆ. ನೀರು ಹೆಚ್ಚಿಗೆ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಮೀನ್ ಹಾಕ್ತಿವಲ್ವಾ, ಮೀನ್ ಹಾಕಿದ್ಮೇಲೆ ಒಂದೊಂದು ಮೀನ್ ಹಾಕಿದ ತಕ್ಷಣ ನೀರು ಒಡೆಯುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಸಾಂಬಾರೆಲ್ಲ ತೆಳುವಾಗ್ಬಿಡುತ್ತೆ, ರುಚಿನೇ ಬರೋದಿಲ್ಲ. ಹಾಗೆ ಗಟ್ಟಿಗೆ ಮಾಡುವಂಥದ್ದು ನಮ್ಮ ಅಜ್ಜಿ ಇದರಿಂದನೂ ಇದೇ ರೀತಿಯಾಗಿ ಮಾಡ್ಕೊಂಬತ್ತಿದ್ದು. ಹಾಗಾಗಿ ನಮಿಗೂ ಅದೇ ಅಭ್ಯಾಸ. ನೋಡಿ, ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡ್ ಬಂದಿರುವಂಥದ್ದು. ಈಗ ಬಂದ್ಬಿಟ್ಟು ಮಗ ಬಂದು ಆ, ಸ್ವಲ್ಪ ಅವನಿಗೆ ಫ್ರೈ ಎಲ್ಲ ಇದು ಬೇಕಾಗಿತ್ತಲ್ಲ ಸ್ನೇಹಿತರೆ, ಅಂದ್ರೆ ಹಾಗಾಗಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಮತ್ತೆ ಸ್ವಲ್ಪ ಸಾಂಬಾರಿಗೆ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲ ಮಸಾಲೆ ಎಲ್ಲ ಅವನಿಗೆ ಎಲ್ಲ ಜೋಡಿಸ್ಕೊಟ್ಟಿದ್ದೆ, ಅವನೇ ಎಲ್ಲ ಇದನ್ ಮಾಡ್ತಾ ಇದ್ದಾನೆ. ಹೇಗ್ ಮಾಡಿದಾನೆ ಅಂತೇಳಿ ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ, ಮುಂದೆ ಇದೆ. ಸಾಂಬಾರ್ ಬಂದ್ಬಿಟ್ಟು ಸ್ನೇಹಿತರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ವಲ್ವಾ, ಹಾಗಾಗಿ ಈ ರೀತಿಯಾಗಿ ಇದು ಮಾಡಿದೀನಿ. ಇಲ್ಲ ಅಂದ್ರೆ ಮೀನ್ ತೆಳುವಾಗಿತ್ತು ಅಂದ್ರೆ ಹಾಗೇನೆ ಮೀನ್ ಹಾಕ್ಬಿಟ್ಟು ಸ್ವಲ್ಪ ಒಂದು ಕುದಿ ಬರೋವರೆಗೂನು ಅಷ್ಟೇನೆ ಸ್ನೇಹಿತರೆ. ಹೆಚ್ಚಿಗೆ ಹೊತ್ತು ಮೀನುನು ಬೇಯಿಸೋ ಹಾಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಇದು ಬೇರೆ ಇದ್ರ ತರ ಅಲ್ಲ, ಬೇಗನೆ ಅದ್ರ ಅಬಿಗೆನೆ ಇದಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ ಸ್ವಲ್ಪ ಕುದಿ ಬರ್ತಾ ಇದೆ ಅಲ್ವಾ, ಸಾಕು. ಮೀನ್ ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ಒಂದೊಂದ್ಸಲ ಏನಾಗುತ್ತೆ, ಮೀನು ಸ್ವಲ್ಪ ಹಿಡ್ದು ಬಹಳ ಹೊತ್ತಾಗಿದ್ರೆ ಏನಾದ್ರೂ ಆಯ್ತು ಅಂದ್ರೆ ಸ್ವಲ್ಪ ಇದಾಗ್ಬಿಡುತ್ತೆ. ಮೀನ್ ಬಂದು ಫ್ರೆಶ್ ಇತ್ತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಫ್ರೆಶ್ ಅವಾಗಿಂದ ಬಲೆಯಿಂದ ತೆಗೆದು ತಗೊಂಡ್ ಬಂದಿದ್ದಂಥದ್ದು ತುಂಬಾನೇ ಚೆನ್ನಾಗಾಗಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬೇಗ ಇದಾಗ್ಬಿಟ್ಟಿದೆ. ಇನ್ನೊಂದ್ ಸ್ವಲ್ಪ ನಮ್ಮಮ್ಮಂಗ್ ಬಂದ್ಬಿಟ್ಟು ಸ್ವಲ್ಪ ತೆಳುವಾಗಿರ್ಬೇಕು, ನಮಗ್ ಬಂದು ಸ್ವಲ್ಪ ಗಟ್ಟಿ ಇರ್ಬೇಕು. ಇದು ತಿನ್ನೋರ್ ಮೂರೇ ಜನ, ಹಾಗಾಗಿ ದೊಡ್ಡದಾಗಿ ಯಾಕೆ ಇಷ್ಟೊಂದ್ ಮಾಡ್ಬೇಕು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗಾಗಿ ಸ್ವಲ್ಪನೇ ಮಾಡಿದ್ದು. ನಂತರ ನಮ್ಮ ನಿಂಬೆ ಗಿಡ ಸ್ನೇಹಿತರೆ, ಇದು ಗುಲ್ಬರ್ಗದಿಂದ ಕಳಿಸಿದಂತ ನಿಂಬೆ ಗಿಡ. ಇಷ್ಟೊಂದ್ ಕಾಯಿ ಬಿಡುತ್ತೆ, ಆದ್ರೆ ಬಿಡೋದೇ ಇಲ್ಲ ಸ್ನೇಹಿತರೆ. ನಮ್ಮ ಡ್ಯೂಟಿಗೆ ಹೋದಾಗ ಎಲ್ರು ಕಿತ್ಕೊಂಡು ಹೋಗಿರ್ತಾರೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ನಂತರ ಇಲ್ಲಿ ಒಂದ್ ಪ್ಲೇಟ್ ತಗೊಂಡು ಒಂದೆರಡು ಸ್ಪೂನ್ ಅಷ್ಟು ಖಾರದ ಪುಡಿ, ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಒಂದೆರಡು ಸ್ಪೂನ್ ಅಷ್ಟು ಖಾರದ ಪುಡಿ, ಹಾಗೇನೆ ಧನಿಯಾ ಪುಡಿ ಸ್ನೇಹಿತರೆ ಒಂದ್ ಸ್ಪೂನ್ ಅಷ್ಟು, ಸ್ವಲ್ಪ ಅರಿಶಿಣ ಪುಡಿ, ನಂತರದಲ್ಲಿ ಬಂದ್ಬಿಟ್ಟು ಇದು ಗರಂ ಮಸಾಲ ಪುಡಿ ಸ್ನೇಹಿತರೆ ಹಾಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಹಾಕೊಳ್ಳೋದ್ರಿಂದ ಸ್ನೇಹಿತರೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಗೇನೆ ಕರ್ಬೇವಿನ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಬೇಕು. ನಂತರ ಉಪ್ಪು ಸ್ನೇಹಿತರೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕು. ನೋಡ್ಬಿಟ್ಟು ಕಡಿಮೆನೆ ಹಾಕೊಳ್ಳಿ, ಹೆಚ್ಚಿಗೆ ಉಪ್ಪೆಲ್ಲ ಹಾಕೊಂಡು ಇದು ಮಾಡಕ್ ಹೋಗ್ಬೇಡಿ. ನಂತರ ನಿಂಬೆ ಹಣ್ಣು ಸ್ನೇಹಿತರೆ ಹಿಂಡ್ಕೊಳ್ತಾ ಇದೀನಿ ನೋಡಿ. ಹಿಂಡ್ಕೊಂಡು ಇಷ್ಟೆಲ್ಲ ಕಲಸ್ಕೊಳ್ಬೇಕು. ಇದಕ್ಕೇನೋ ಒಂದ್ ಇನ್ನೊಂದ್ ಏನ್ ಹಾಕ್ಬೇಕಿತ್ತು, ಮೇನ್ ಇಂಗ್ರೀಡಿಯೆಂಟ್ಸ್ ಏನ್ ಹಾಕಿಲ್ಲ ಹೇಳಿ ಸ್ನೇಹಿತರೆ, ನೋಡೋಣ ಈಗ ಗೊತ್ತೇ ಆಗುತ್ತೆ ನಿಮಗೆ. ನಂತರ ಇಲ್ಲಿ ನಿಂಬೆ ಹುಳಿ ಹಿಂಡ್ಕೊಳ್ತಾ ಇದೀನಿ. ಕಲಸ್ತಾ ಕಲಸ್ತಾ ಗಟ್ಟಿ ಆಗ್ತಾ ಇದೆ ಸ್ನೇಹಿತರೆ. ಏನ್ ಹಾಕೊಂಡಿಲ್ವಲ್ಲ ಇದಕ್ಕೆ ಅಂತೇಳಿ ಇದನ್ ಮಾಡ್ತಾ ಇದೀನಿ. ತೆಗ್ದಿಟ್ಟಿದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎತ್ತಿಟ್ಟಿದ್ರು ಮರ್ತಿದೀನಿ ಸ್ನೇಹಿತರೆ. ಯಾವಾಗಾದ್ರೂ ಮಾಡ್ತಾ ಇದ್ರೆ ಗೊತ್ತಿರುತ್ತಲ್ವಾ ಸ್ನೇಹಿತರೆ, ಹಾಗಾಗಿ ಮಾಡ್ಲಿಲ್ಲ ಅಂದ್ರೆ ಏನ್ ಗೊತ್ತಿರುತ್ತೆ ಹೇಳಿ. ಹಾಗಾಗಿ ಮತ್ತೆ ಧನುಷ್ ಇದನ್ನ ಹಾಕೇ ಇಲ್ಲ ಅಂತ ಅಂದಾಗ ಯಾಕೆ ಗಟ್ಟಿ ಆಗ್ತಾ ಇದೆ ಅಂದಾಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕಿಲ್ಲಲ್ಲಪ್ಪ ಇಲ್ಲೇ ಇಟ್ಟಿದ್ದೀನಿ ಅಂದಾಗ ತಿರ್ಗಾ ಹಾಕ್ತೆ ಸ್ನೇಹಿತರೆ. ನೋಡಿ ಎಷ್ಟು ತೆಳುವಾಯ್ತು. ಇದಕ್ಕೆ ಇನ್ನೂ ಒಂದ್ ಮಿಸ್ಟೇಕ್ ಮಾಡಿದೀನಿ ಸ್ನೇಹಿತರೆ, ಏನ್ ಗೊತ್ತಾ, ಇದಕ್ಕೆ ಇಲ್ಲ ಅಂದ್ರೆ ಸ್ವಲ್ಪ ಸೋಜಿ ರವೆ ಹಾಕ್ಬೇಕಿತ್ತು, ಇಲ್ಲ ಅಂತಂದ್ರೆ ಸ್ನೇಹಿತರೆ ಜೋಳದ ಹಿಟ್ಟು ಬರುತ್ತಲ್ಲ ಅದು ಹಾಕ್ಬೇಕಿತ್ತು, ಇಲ್ಲ ಅಂತಂದ್ರೆ ಕಡಲೆ ಹಿಟ್ಟು ಸ್ನೇಹಿತರೆ. ಒಂದೆರಡು ಸ್ಪೂನ್ ಅಷ್ಟು ನಾವು ಕಡಲೆ ಹಿಟ್ಟು ಇದು ಯಾವ್ದು ನಮಗೆ ಸಿಗ್ಲಿಲ್ಲ ಅಂದ್ರೆ ಒಂದೆರಡು ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ಹಾಕಿದ್ರು ತುಂಬಾ ಸೂಪರ್ ಆಗಿ ಇನ್ನೂ ಸಖತ್ತಾಗಿ ಬಂದಿರೋದು ಸ್ನೇಹಿತರೆ. ಆದ್ರೆ ನಮ್ಗೆ ಯಾವಾಗ್ಲೂ ನಾನು ಮಾಡದೆ ಇದೇ ಮೊದಲನೇ ಸಲ ಟ್ರೈ ಮಾಡಿದ್ದು, ಹಾಗಾಗಿ ಈಗ ಬಂದಿದೆ. ಒಂದು ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕಿದ್ರು ಸೂಪರ್ ಆಗಿ ಬಂದಿರೋದು ಸ್ನೇಹಿತರೆ. ಆದ್ರೂ ನನ್ ಮಗಂಗೆ ತುಂಬಾ ಇಷ್ಟ ಆಯ್ತು, ಅಮ್ಮ ಚೆನ್ನಾಗ್ ಮಾಡಿದ್ಯಮ್ಮ ಚೆನ್ನಾಗಿದೆ ಅಂತೇಳಿ. ಮತ್ತೆ ನಾನ್ ಹೇಳ್ದೆ, ನಾನೆಲ್ಲ ಕೈ ಎಲ್ಲ ಮಾಡ್ಕೊಳಲ್ಲಪ್ಪ ನೀನೇ ಮಾಡ್ಬೇಕು ಅಂದಿದ್ಕೆಲ್ಲ ಹಚ್ಚಿ ಇಡ್ತಾ ಇದ್ದೇನೆ ಸ್ನೇಹಿತರೆ. ಒಂದ್ ಹಾಫ್ ಅನ್ ಅವರ್ ಇಟ್ಬಿಟ್ಟು ನಂತರದಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ ಇದೆಲ್ಲ ಎಳ್ಕೋಬೇಕಲ್ಲ ಖಾರ ಉಪ್ಪು ಎಲ್ಲದನ್ನು, ಹಾಗಾಗಿ ಒಂದ್ ಹಾಫ್ ಅನ್ ಅವರ್ ಇಟ್ಟು ನಂತರದಲ್ಲಿ ಫ್ರೈ ಮಾಡ್ತಾ ಇರುವಂತದ್ದು ಸ್ನೇಹಿತರೆ.
ಕಡಾಯಲ್ಲಿಟ್ಟು ಸ್ನೇಹಿತರೆ ಎಣ್ಣೆ ಹಾಕ್ಬಿಟ್ಟು ಆ ತರ ಫ್ರೈ ಮಾಡ್ಕೊಡ್ಬೋದಿತ್ತು. ಆದ್ರೆ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ, ಮತ್ತೆ ನಾವು ಊರಿಗೆ ಹೋದ್ಮೇಲೆ ಯಾವ್ದಕ್ಕೂ ಉಪಯೋಗಿಸ್ಕೊಳ್ಳಲ್ಲ, ಏನಿಲ್ಲ ವೇಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಗೇನೆ ಸ್ವಲ್ಪ ತವಾ ಮೇಲೆ ಎಣ್ಣೆ ಹಾಕ್ಬಿಟ್ಟು ಹಾಗೇನೆ ಫ್ರೈ ಮಾಡ್ಕೊಟ್ಟಿದ್ದೆ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಮಗನಿಗಂತೂ ತುಂಬಾನೇ ಇಷ್ಟ ಆಯ್ತು. ಇಬ್ರುನು ತಿಂದ್ರು ಸ್ನೇಹಿತರೆ. ಅದ್ರ ಜೊತೆಗೆ ತಂಗಿ ಮಗ ಅವನು ತಿಂತಾ ಇಲ್ಲ ಅಂತೇಳಿ ಅವನು ಇಷ್ಟಪಟ್ಟು ತಿಂದ. ಒಟ್ಟಾರೆಯಾಗಿ ಎಲ್ರುನು ಇಷ್ಟಪಟ್ಟು ತಿಂದ್ರಲ್ವಾ, ಖುಷಿ ಆಯ್ತು. ನನ್ ಮಗ ಹೇಳ್ತಾ ಇದ್ದ, ಚೆನ್ನಾಗ್ ಮಾಡಿದ್ಯಮ್ಮ, ಸೂಪರ್ ಆಗಿ ಬಂದಿದೆ, ನೀನು ಟ್ರೈ ಮಾಡಮ್ಮ, ತಿನ್ನಮ್ಮ ಅಂತ ಹೇಳ್ತಾ ಇದ್ದ. ಬೇಡಪ್ಪ ನೀವೇ ತಿನ್ಬಿಡಿ, ನನ್ಗೆ ನೀವು ತಿಂದು ಖುಷಿ ಪಟ್ರೆ ಸಾಕಂತ ಹೇಳಿ ಹೇಳ್ತಾ ಇದ್ದೆ. ನನಗೆ ಸಾಂಬಾರು ಮುದ್ದೆ ಇರ್ಬೇಕಷ್ಟೇನೆ ಸ್ನೇಹಿತರೆ, ಈ ತರದ್ದೆಲ್ಲ ನನಗೇನು ಇಷ್ಟ ಆಗಲ್ಲ. ಇದನ್ನೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಬೇಕಷ್ಟೇನೆ ಸ್ನೇಹಿತರೆ. ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೊಟ್ರೆ, ಯಾಕಂದ್ರೆ ಮಕ್ಳುಗಳೆಲ್ಲ ತಿನ್ನೋದಲ್ವಾ, ಹಸಿ ಬಿಸಿಯಾಗೆಲ್ಲ ಮಾಡ್ಕೊಟ್ಟು ಮತ್ತೆ ಹೊಟ್ಟೆ ನೋವು ಬರೋದು ಈ ರೀತಿಯಾಗಿ ಎಲ್ಲ ಆಗುತ್ತೆ ಸ್ನೇಹಿತರೆ. ನಾವ್ ಯಾವ್ದೇ ಇದನ್ನ ಮಾಡಿ ಸ್ನೇಹಿತರೆ ಚಂದ ನಮಗೆ ಆಗ್ಲಿ ಮಕ್ಳಿಗೆ ಅಂತ ಏನಲ್ಲ ಸ್ನೇಹಿತರೆ, ನಮಿಗಾದ್ರೂ ಅಷ್ಟೇನೆ ಚಂದ ಮಾಡಿ ತಿನ್ಬೇಕು ಸ್ನೇಹಿತರೆ. ನನಗೆ ಅಷ್ಟೇನೆ ಇದಾಗುವಂಥದ್ದು. ನೋಡಿ ಎಷ್ಟು ಚಂದ ಇದೆ. ಸ್ವಲ್ಪನೇ ಇದನ್ ಮಾಡಿದ್ದು ಸಾಕಮ್ಮ ಇಷ್ಟೇನೆ ಅಂತ ಹೇಳ್ಬಿಟ್ಟು ಹೇಗ್ ಬರುತ್ತೋ ಏನು ಅನ್ನುವಂಥದ್ದು ಒಂದು ಇದಿತ್ತಲ್ವ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ಹಾಗೇನೆ ಸಾಂಬಾರು ಸೂಪರ್ ಆಗಿತ್ತು. ಇವತ್ತಿನ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.